ನ್ಯೂ ಗ್ಲೋಬಲ್ ಕ್ರಿಯೇಷನ್ಸ್ ಬ್ಯಾನರ್ನಲ್ಲಿ ನಿರ್ಮಾಣಗೊಂಡಿರುವ ಛಾಯಾ ಸಿನಿಮಾ ಮಾರ್ಚ್ 1ರಂದು 500 ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ಜಗ್ಗು ತಿಳಿಸಿದರು. One kannada news ತಂಡದ ಜೊತೆ ಮಾತನಾಡಿದ ಚಿತ್ರತಂಡ, ನಾಲ್ವರು ಸ್ನೇಹಿತರ ಸುತ್ತ ನಡೆಯುವ ಸನ್ನಿವೇಶ ಹೆಣೆದು ಈ ಚಿತ್ರ ನಿರ್ಮಾಣ ಮಾಡಲಾಗಿದೆ ಎಂದರು. ಚಿತ್ರದ ನಾಯಕರಾಗಿ ಆನಂದ್ ಆರ್ಯ ನಟಿಸಿದ್ದು, ಪ್ರಮುಖ ಪಾತ್ರದಲ್ಲಿ ತೇಜುರಾಜ್, ಅನನ್ಯ ಕಾಣಿಸಿಕೊಂಡಿದ್ದಾರೆ. ಪ್ರತಿಯೊಬ್ಬರು ಸಿನಿಮಾ ನೋಡಿ ಹೊಸ ಕಲಾವಿದರಿಗೆ ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿಕೊಂಡರು.
One kannada news channel ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತು ಛಾಯಾಚಿತ್ರ ತಂಡ one kannada news ಸ್ಟುಡಿಯೋಗೆ ಬಂದಿದ್ದೀವಿ. ನಮ್ಮ ಸಿನಿಮಾ ಮಾರ್ಚ್ 1ನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ಪ್ರತಿಯೊಬ್ಬರು ಕಲಾಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಹೊಸಬರನ್ನ ಬೆಳೆಸಿ, ಹಾಗೆ ಎಲ್ಲ kannada ಸಿನಿಮಾನೂ ನೋಡಿ, ಹಾಗೆ ನಮ್ಮ ಸಿನಿಮಾನೂ ನೋಡಿ ಅಂತ ಕೇಳ್ಕೊತ ಧನ್ಯವಾದಗಳನ್ನ ಹೇಳ್ತೀವಿ.
ಎಲ್ರಿಗೂ ನಮಸ್ಕಾರ. ಸೊ ಫಸ್ಟು one kannada newsಗೆ ಧನ್ಯವಾದಗಳು. ನಮ್ಮದು ಛಾಯಾ ಮೂವಿ ರಿಲೀಸ್ ಆಗ್ತಾ ಇದೆ ಮಾರ್ಚ್ 1ನೇ ತಾರೀಕಿಗೆ. ಎಲ್ಲರೂ ಸಪೋರ್ಟ್ ಮಾಡಬೇಕು, ಎಲ್ಲ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ.
ನಮ್ಮದು ಛಾಯಾ ಚಿತ್ರತಂಡ, ಛಾಯಾ ಅನ್ನೋ ಒಂದು kannada ಸಿನಿಮಾ ಮಾಡಿದ್ದೀವಿ. 1ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು Davanagere, ಇಡೀ ಕರ್ನಾಟಕ ಜನರು ಬಂದು ನೋಡಿ ಅಂತ ಕೇಳ್ಕೊತೀವಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. 1ನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ದಯವಿಟ್ಟು ನಿಮ್ಮ ಸಪೋರ್ಟು, ಮೀಡಿಯಾ ಸಪೋರ್ಟ್ ಎಲ್ಲ ಇರಬೇಕಂತ ಕೇಳ್ಕೊತೀನಿ. ಮತ್ತು one kannada ಚಾನಲ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.